ಕರಾವಳಿ ಜನರಲ್ಲಿ yakshagana ದ ಕುರಿತು ಕೇಳಿದರೆ ಯಾರಿಗೆ ತಾನೇ ಗೊತ್ತಿಲ್ಲದೆ ಇರುವುದಕ್ಕೆ ಸಾಧ್ಯ? ಕರಾವಳಿಯ ಜನಜೀವನವೇ yakshagana ದ ರಂಗದಿಂದ ಬೆರೆತು ಹೋಗಿದೆ ಎಂದು ಹೇಳಿದರೂ ಅತಿಶಯೋಕ್ತಿಯಾಗದು. ತಾಳಗೆಜ್ಜೆಗಳ ಸಮ್ಮಿಳನ, ಚೆಂಡೆಮದ್ದಳೆಗಳ ಸಂವಹನ, ಕರ್ಣಗಳಿಗೆ ಇಂಪು ನೀಡುವ ಸುಮಧುರ ಗಾಯನ, ನಾಟ್ಯದೀಂಗಿನಗಳ ಅದ್ಭುತ ಸಂಚಲನ, ಇವೆಲ್ಲವುಗಳ ಸೌಂದರ್ಯ, ಭಾವನಾತ್ಮಕತೆಯ ಆಳ, ಕಲೆ ಮತ್ತು ಸಂಸ್ಕೃತಿಯ ಒಡನಾಟ, ಇವುಗಳೆಲ್ಲ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುವುದಾದರೆ ಅದು yakshagana ದಲ್ಲೇ ಸಿಗುವ ಅದ್ಭುತ. ಚಲನಚಿತ್ರದಲ್ಲಿ ನಾಯಕ ಹೇಗೆ ಬಿಂಬಿತನಾಗುತ್ತಾನೋ ಅದೇ ರೀತಿ ನನಗೆ yakshagana ಎಂದಾಕ್ಷಣ ಕಣ್ಣ ಮುಂದೆ ಬರುವುದು ಪುಂಡುವೇಷ. ಬೆಂಕಿನ ಚೆಂಡಿನಂತೆ ಹೊಳಪು ನೀಡುವ, ಕಣ್ಣುಗಳ ಮುಂದೆ ಸಿಡಿಲಿನಂತೆಯೇ ಮೆರೆವ ವೇಷ, ಅವನ್ನು ನೋಡಿದಾಗ ನನಗೆ ಆಗುವ ಆನಂದ, ಆ ದಿನವೇ ನನ್ನ ಕಣ್ಣುಗಳಿಗೆ ಸುದಿನ. ಅದಕ್ಕೆ ಅಲ್ಲವೇ ಡಾಕ್ಟರ್ ಶ್ರೀಧರ್ ಭಂಡಾರಿಗಳಿಗೆ ಸಿಡಿಲಮರಿ ಎಂಬ ಬಿರುದು ಬಂದಿದೆ. ಯಾಕಂದರೆ ಅವರ ವೇದಿಕೆಯ ತೀವ್ರತೆ, ಸಿಡಿಲಿನ ವೇಗ ಮತ್ತು ಪ್ರೇಕ್ಷಕರ ಹೃದಯ ಗೆಲ್ಲುವ ಶಕ್ತಿ ಅಪ್ರತಿಮ. ಆದರೆ ಇಂಥ ಬಿರುಸಿನ ವೇಷಧಾರಿ ನಂತರ ಯಾರಲ್ಲಿ ಕಾಣಬಹುದು ಎಂಬ ಪ್ರಶ್ನೆ ನನ್ನೊಳಗೆ ಮೂಡುತ್ತಿದ್ದಾಗ ಉತ್ತರವಾಗಿ ದೊರಕಿದ್ದು ಸುಳ್ಯ ತಾಲೂಕಿನ ಸಂಪಾಜೆಯ ಅದ್ಭುತ ಪ್ರತಿಭೆ ದಿವಾಕರ ರೈ ಸಂಪಾಜೆ. ಇವರ ಬದುಕು, ಅವರ ಪಯಣ ಮತ್ತು ಅವರ ಕಲೆಯ ಮೆರುಗು ತಿಳಿಯುವ ಆಸೆ ನನ್ನನ್ನೇ ಎರಡು ಸಾವಿರ ಇಪ್ಪತ್ತೈದರಿಂದ ಒಂದು ಸಾವಿರ ಒಂಬೈನೂರ ಎಪ್ಪತ್ತೇಳರ ಕಾಲಕ್ಕೆ ಕರೆದೊಯ್ದಿತು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೇಳು ರ ಏಪ್ರಿಲ್ ಹದಿನೈದು ಸುಳ್ಯ ತಾಲೂಕಿನ ಸಂಪಾಜೆಯಲ್ಲಿ ವಾಸು ಮತ್ತು ಇಂದಿರಾ ದಂಪತಿಗಳ ಹಿರಿಯ ಪುತ್ರನಾಗಿ ದಿವಾಕರ ರೈ ಜನಿಸಿದರು. ಕಲಾಭಿಮಾನಿಗಳ ತವರು ಎಂದು ಪ್ರಸಿದ್ಧವಾದ ಸಂಪಾಜೆ, ಅಲ್ಲಿ ಜನಿಸಿದ ಅನೇಕ ಕಲಾವಿದರು yakshagana ಕ್ಕೆ ತಮ್ಮದೇ ಗುರುತು ಕೊಟ್ಟಿದ್ದಾರೆ. ಅದಕ್ಕಾಗಿ ಆ ಸಂಪಾಜೆಗೂ yakshagana ಕ್ಕೂ ಅವಿನಾಭಾವ ಸಂಬಂಧ ಇದೆ ಎನ್ನುವುದೇ ನಿಜ. ಆ ಸಮಯದಲ್ಲಿ ಟೆಂಟ್ ಮೇಳಗಳ yakshagana ವು ಕರಾವಳಿಯ ಪ್ರತಿ ಹಳ್ಳಿಯಲ್ಲೂ ಮೆರೆಯುತ್ತಿತ್ತು. ದಿವಾಕರ ರೈಗಳು ಕೂಡ ಆ ಟೆಂಟ್ ಮೇಳಗಳನ್ನು ನೋಡುತ್ತಲೇ ಬೆಳೆದವರು. ಅವರ ತಂದೆಯವರು ಉತ್ತಮ ಭಜನೆಗಾರರಾಗಿದ್ದುದು ಕಲೆಯ ಆಸಕ್ತಿ ಅವರಿಗೆ ರಕ್ತಗತವಾಗಿ ಬಂದ ಅನುಗ್ರಹವೆಂದೇ ಹೇಳಬಹುದು. ತಮ್ಮ ಶೈಕ್ಷಣಿಕ ಜೀವನ ಸಂಪಾಜೆಯಲ್ಲೇ ಪ್ರಾರಂಭವಾದರೂ ಕಲೆಯ ದಾರಿ ಅಲ್ಲಿ ಮುಗಿಯಲಿಲ್ಲ. ಐದನೇ ತರಗತಿಯಲ್ಲಿ ಓದುತ್ತಿದ್ದಾಗ ಶಾಲೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಗುರು ದಾಮೋದರ ಮಾಸ್ಟರ ಪ್ರೇರಣೆಯಿಂದ yakshagana ದ ಪ್ರದರ್ಶನ ಆಯೋಜಿಸಲಾಯಿತು. ಅಲ್ಲಿ ಕುಶಲವ ಪ್ರಸಂಗದಲ್ಲಿ ಲವನ ಪಾತ್ರದ ಮೂಲಕ ವೇದಿಕೆಯ ಮೊದಲ ಹೆಜ್ಜೆ ಇಟ್ಟ ದಿವಾಕರರು ತಮ್ಮೊಳಗಿನ ಕಲಾವಿದನನ್ನು ಕಂಡುಕೊಂಡ ಕ್ಷಣವೇ ಅದು. ಅದೇ ಸಮಯದಲ್ಲಿ ಸಂಪಾಜೆಯಲ್ಲೇ yakshagana ದ ಪ್ರಸಿದ್ಧ ಮುಖಗಳು ಜಬ್ಬರ್ ಸಮೋ, ಸುಬ್ರಾಯ ಸಂಪಾಜೆ, ಬಣ್ಣದ ಮಾಲಿಂಗ ಮೊದಲಾದವರು ಸೇರಿ ಗಜಾನನ yakshagana ಮಂಡಳಿಯನ್ನು ಪ್ರಾರಂಭಿಸಿದ್ದರು. ತಾಳಮದ್ದಳೆಗಳ ಸದ್ದು ಸಂಪಾಜೆಯ ಗಾಳಿಯಲ್ಲೇ ಮಿಶ್ರಣವಾಗಿತ್ತು.
ಗುರುಗಳಾಗಿ ಕಟೀಲು ಮೇಳದ ಪ್ರಸಿದ್ಧ ವೇಷಧಾರಿ ಅರಸಿನಮಕ್ಕಿ ಪರಮೇಶ್ವರ ಆಚಾರ್ಯರನ್ನು ಹೊಂದಿದ್ದರಿಂದ ದಿವಾಕರರ ಆಸಕ್ತಿ ಮತ್ತಷ್ಟು ಆಳವಾಯಿತು. ಏಳನೇ ತರಗತಿಯಲ್ಲಿ ಓದುತ್ತಿದ್ದಾಗ ಕೇಳಿಬಂದ ಸುದ್ದಿ, Dharmasthala ದಲ್ಲಿ yakshagana ದ ಇಂಟರ್ವ್ಯೂ ನಡೆಯುತ್ತಿದೆ. ತಂದೆಯವರು ಸಮ್ಮತಿಸದಿದ್ದರೂ ಬಣ್ಣದ ಮಹಾಲಿಂಗರ ಸಹಾಯದಿಂದ ದಿವಾಕರ ರೈಗಳು Dharmasthala ಲಲಿತಾ ಕಲಾ ಕೇಂದ್ರದ ಬಾಗಿಲು ತಟ್ಟಿದರು. ಶಿಲೆಯೊಂದು ಶಿಲ್ಪವಾಗಬೇಕಾದರೆ ಶಿಲ್ಪಿಯ ಕೈ ತಾಗಬೇಕು ಎನ್ನುವಂತೆ ದಿವಾಕರರಿಗೆ ಶಿಲ್ಪಿಯ ರೂಪದಲ್ಲಿ ದೊರಕಿದ್ದು ಅಂದಿನ ಪ್ರಸಿದ್ಧ ಸ್ತ್ರೀವೇಷಧಾರಿ ಡಾಕ್ಟರ್ ಕೋಳ್ಯೂರು ರಾಮಚಂದ್ರರಾಯರು. ಅವರ ಶಿಷ್ಯತ್ವದಲ್ಲಿ ಬೆಳೆದ ದಿವಾಕರರು ತಮ್ಮ ಕೌಶಲ್ಯವನ್ನು ತೊಳೆದು ಅದೇ ವರ್ಷ Dharmasthala ಮೇಳಕ್ಕೆ ಆಯ್ಕೆಯಾದರು. ಅಲ್ಲಿ ಹತ್ತು ವರ್ಷಗಳ ಕಾಲ ವಿವಿಧ ಪಾತ್ರಗಳಲ್ಲಿ ಮೆರೆದ ಅವರು ನಂತರ ಕುಂಟಾರು, ಎಡನೀರು, ಹೊಸನಗರ, ಹನುಮಗಿರಿ ಮೊದಲಾದ ಮೇಳಗಳ ಮೂಲಕ ತಮ್ಮ ಯಕ್ಷಪಯಣವನ್ನು ಮೂವತ್ಮೂರು ವರ್ಷಗಳವರೆಗೆ ಮುಂದುವರೆಸಿದರು. ಡಾಕ್ಟರ್ ಶ್ರೀಧರ ಭಂಡಾರಿಯವರ ವೇಷಗಳನ್ನು ನೋಡಿ ಬೆಳೆದ ದಿವಾಕರರು ಅವರ ಬಳಿಕ ಯಾರು ಎಂಬ ಪ್ರಶ್ನೆಗೆ ಉತ್ತರವಾಗಿ ಬೆಳೆದರು. ಆಕರ್ಷಕ ಮುಖವಣಿಕೆ, ಅಚ್ಚುಕಟ್ಟಾದ ವೇಷಭೂಷಣ, ಚುರುಕು ಕುಣಿತ ಈ ಎಲ್ಲವೂ ಪ್ರೇಕ್ಷಕರ ಮನಸ್ಸನ್ನು ಸೆಳೆಯುವ ಅದ್ಭುತ ಶಕ್ತಿ ಹೊಂದಿದ್ದವು. ಅಭಿಮನ್ಯು, ಸುಭದ್ರೆಯ ಸಂಭಾಷಣೆಯಂತಹ ದೃಶ್ಯಗಳಲ್ಲಿ ಅವರ ಅಭಿವ್ಯಕ್ತಿ ಎಷ್ಟೇ ಮನಕಲುಕುವುದೋ, ಯುದ್ಧಕ್ಕೆ ಹೋಗಲೇಬೇಕಾದ ಅನಿವಾರ್ಯತೆ, ತಾಯಿಯ ಕಣ್ಣೀರು ಇವುಗಳೆಲ್ಲ ಅವರ ಮುಖಭಾವ, ಕಂಠದ ಸ್ಪಷ್ಟತೆ ಮತ್ತು ನಾಟಕೀಯತೆಯಲ್ಲಿ ಜೀವಂತವಾಗುತ್ತವೆ. ಉತ್ತರನ ಪೌರುಷದಲ್ಲಿ ದಿವಾಕರರ ಪಾತ್ರ ನಿರ್ವಹಣೆ ನೋಡಿದರೆ ಏನೂ ಗೊತ್ತಿಲ್ಲದಿದ್ದರೂ ಎಲ್ಲವೂ ಗೊತ್ತಿರುವಂತೆ ತೋರ್ಪಡಿಸುವ ನಿರ್ಲಿಪ್ತ ನಡವಳಿಕೆ, ಬೃಹನ್ನಳೆಯೊಂದಿಗಿನ ಹಾಸ್ಯ ಸಂಭಾಷಣೆ, ಕೊನೆಯ ಕ್ಷಣದ ಹೋರಾಟ ಇವುಗಳು ದಿವಾಕರ ಪ್ರಜ್ವಲ ಸಮನ್ವಯದಲ್ಲಿ ಅಜರಾಮರ ಕ್ಷಣಗಳನ್ನು ನೀಡಿವೆ. ದಿವಾಕರ ರೈಗಳು ಮಾಡಿದ ಪ್ರತಿ ವೇಷವೂ ಒಂದು ಪಾಠ, ಒಂದು ಮೈಲಿಗಲ್ಲು. ಕೇವಲ ಒಂದೆರಡು ಪಾತ್ರಗಳಿಗೆ ಸೀಮಿತವಾಗದೆ ಒದಗಿದ ಎಲ್ಲ ಪಾತ್ರಗಳಲ್ಲಿ ತಮ್ಮ ಛಾಪು ಮೂಡಿಸಿದವರು ಅವರು. ಅವರ ಸಾಧನೆ ಎನ್ನುವುದು ಕೇವಲ ರಂಗಮಂಚದ ಮಿತಿ ಅಲ್ಲ, ಅದು ಪ್ರೇಕ್ಷಕರ ಹೃದಯಗಳಲ್ಲಿ ಬೆಸೆದು ಉಳಿದ ಕಲೆಯ ಜೀವಂತತೆಯಾಗಿದೆ. ಸಾಧನೆ ಎಂದರೆ ಇದೇ ಅಲ್ಲವೇ? ದಿವಾಕರ ರೈ ಸಂಪಾಜೆಯವರ ಯಕ್ಷಪಯಣ ಇನ್ನೂ ದೂರ ನಡೆಯಲಿ, ಅವರ ಶ್ರದ್ಧೆ, ಶ್ರಮ ಮತ್ತು ಕಲೆ ಇನ್ನೂ ಎತ್ತರದ ಮೈಲಿಗಲ್ಲು ಏರಲಿ. ಅವರ ಜೀವನ, ಅವರ ಪ್ರಯತ್ನಗಳು ಮುಂದಿನ ಪೀಳಿಗೆ ಕಲಾವಿದರಿಗೆ ಸ್ಫೂರ್ತಿಯಾಗಲಿ ಎಂದು ಮನಃಪೂರ್ವಕವಾಗಿ ಪ್ರಾರ್ಥಿಸೋಣ.